ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ NGO Durgeshappa from Chitradurga. ಇವತ್ತು 26.11.2025ನೇ ಇಸ್ವಿ. ಇವತ್ತು ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ಒಂದು ದೊಡ್ಡ ಪ್ರತಿಭಟನೆ ನಡೀತಾ ಇದೆ. ಭೂಮಿ ಮತ್ತು ವಸತಿ ಹೋರಾಟಕ್ಕಾಗಿರ್ಬೋದು ಮತ್ತು ಹೆಣ್ಣುಮಕ್ಕಳ ಸಮಸ್ಯೆಗಳಿಗಾಗಿರ್ಬೋದು ತುಂಬ ಹೋರಾಟ ನಡೀತಿದೆ. ಇವತ್ತು ನಾನು ನನ್ನ ಸ್ವಂತ ಖರ್ಚಿನಲ್ಲಿ ಇವತ್ತು ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಬೆಳಗ್ಗೆ 5 ಗಂಟೆ ಸಮಯ ಆಗ್ತಾ ಇದೆ. ಈಗ ನಾನು ಚಿತ್ರದುರ್ಗ ಹೋಗಿ ಅಲ್ಲಿಂದ ಬೈಕ್ ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಬೆಂಗಳೂರಲ್ಲಿ ವೀಡಿಯೋ ಮಾಡ್ತೀನಿ. ಓಕೆ.
ಎಲ್ಲರೂ ಮುಷ್ಟಿ ಬಿಗಿ ಹಿಡಿದು ಕೈ ಎತ್ತಕ್ಕೋಗಿ ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ. ಕಾರ್ಪೊರೇಟ್ ಪರ ರೈತ ಕಾರ್ಮಿಕ ವಿರೋಧಿ ಮಸೂದೆಗಳು ರದ್ದಾಗಲಿ.
ಇವತ್ತು ರಾಮನಗರ ಜಿಲ್ಲಾಧಿಕಾರಿ ಏನ್ರಿ, ಅವ್ರೇನು ಜಿಲ್ಲಾಧಿಕಾರಿ ಏನು ಬ್ರಿಟಿಷ್ ಸರ್ಕಾರ ಜಿಲ್ಲಾಧಿಕಾರಿನೋ ಅಥವಾ ಪ್ರಜಾಪ್ರಭುತ್ವ ಸರ್ಕಾರ ಜಿಲ್ಲಾಧಿಕಾರಿನೋ? ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ ರಾಮನಗರ ಜಿಲ್ಲಾಧಿಕಾರಿಗೆ.
2025 ಮಸೂದೆ ಬೇಡವೇ ಬೇಡ. ಕೃಷಿ ಮಾರುಕಟ್ಟೆ ಕುರಿತ ರಾಷ್ಟ್ರೀಯ ಧೋರಣ ಚೌಕಟ್ಟು ನೀತಿ ಬೇಡವೇ ಬೇಡ. ಕಾರ್ಮಿಕ ವಿರೋಧಿ, ಕಾರ್ಪೊರೇಟ್ ಪರ, ಬಂಡವಾಳದಾರರ ಪರ ಕಾರ್ಮಿಕ ಸಂಹಿತೆಗಳು, 4 ಕಾರ್ಮಿಕ ಸಂಹಿತೆಗಳು ರದ್ದಾಗಲಿ.
ರದ್ದಾಗಲೇ, ರದ್ದಾಗಲೇ.
ಶ್ರಮಶಕ್ತಿ ನೀತಿ 2025 ರದ್ದಾಗಲಿ.
ರದ್ದಾಗಲೇ, ರದ್ದಾಗಲೇ.
ಬಲವಂತದ ಭೂ ಸ್ವಾಧೀನ ರದ್ದಾಗಲಿ.
ರದ್ದಾಗಲೇ, ರದ್ದಾಗಲೇ.
ಆನೇಕಲ್ ಮತ್ತು ಬಿಡದಿ ಹೋಬಳಿ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ರಾಜ್ಯಾದ್ಯಂತ ನಡೀತಿರುವ ಎಲ್ಲ ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲೇ, ಜಯವಾಗಲೇ.
ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
ಚಿರಾಯವಾಗಲೇ, ಚಿರಾಯವಾಗಲೇ.
SKM JCTU ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಂಯುಕ್ತ ಹೋರಾಟ ಕರ್ನಾಟಕ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
ಚಿರಾಯವಾಗಲೇ, ಚಿರಾಯವಾಗಲೇ.
ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
ಚಿರಾಯವಾಗಲೇ, ಚಿರಾಯವಾಗಲೇ.
ಕಾರ್ಪೊರೇಟ್ ನೀತಿಗಳು ರದ್ದಾಗಲಿ.
ರದ್ದಾಗಲೇ, ರದ್ದಾಗಲೇ.
ಕಾರ್ಪೊರೇಟ್ ಪರ ನೀತಿ ಅನುಸರಣೆ ಮಾಡ್ತಿರುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಪೊರೇಟ್ ಪರ ನೀತಿಯನ್ನು ಅನುಸರಣೆ ಮಾಡುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರದ ಕಾರ್ಪೊರೇಟ್ ಪರ ನೀತಿಯನ್ನು ರಾಜ್ಯದಲ್ಲಿ ಜಾರಿ ಮಾಡುವುದಿಲ್ಲ ಎಂದು ಸಿದ್ದರಾಮಯ್ಯ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಎಲ್ಲ ಬಲವಂತದ ಭೂ ಸ್ವಾಧೀನವನ್ನು ರದ್ದು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ರೈತ ಕಾರ್ಮಿಕರ ಒಗ್ಗಟ್ಟು ಚಿರಾಯುವಾಗಲಿ.
ಚಿರಾಯವಾಗಲೇ, ಚಿರಾಯವಾಗಲೇ.
ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲ ಬಗರುಕಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ವಿದ್ಯುತ್ ಕರಡನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ,
ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಬೀಜ ಮಸೂದೆ 2025ನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ,
ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ನಾಲ್ಕು ಲೇಬರ್ ಕೋಡ್ಗಳು ರದ್ದಾಗಲಿ, ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ,
ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ಜಿಂದಾಬಾದ್ ಜೆಸಿಟಿಯು ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ರೈತ ಕೃಷಿ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯವಾಗಲಿ, ಚಿರಾಯವಾಗಲಿ.
ಜನ ವಿರೋಧಿ ನೀತಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ರಾಜ್ಯ ಸರ್ಕಾರ ಜನ ವಿರೋಧಿ ನೀತಿಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಎಲ್ಲಾ ಬಗರ್ಹುಕುಂ ಸಾಗುವಳಿದಾರರಿಗೆ ಭೂಮಿ ಹಕ್ಕು ಪತ್ರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಎಲ್ಲಾ ಬಗರ್ಹುಕುಂ ಸಾಗುವಳಿದಾರರಿಗೆ ಹಕ್ಕು ಪತ್ರ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಜನ ವಿರೋಧಿ ಕಾಯ್ದೆಗಳಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಜನ ವಿರೋಧಿ ನೀತಿಗಳು ವಾಪಸ್ಸಾಗಲಿ,
ವಾಪಸ್ಸಾಗಲಿ, ವಾಪಸ್ಸಾಗಲಿ.
ಜನ ವಿರೋಧಿ ನೀತಿಗಳು ವಾಪಸ್ಸಾಗಲಿ,
ವಾಪಸ್ಸಾಗಲಿ, ವಾಪಸ್.
ನರೇಗಾ ಯೋಜನೆಯಡಿ 200 ದಿವಸ 600 ರೂಪಾಯಿ ಕೂಲಿ ಕೊಡಲೇಬೇಕು.
ಜನವಿರೋಧಿ ಕೃಷಿ ಕಾಯ್ದೆಗಳು ಮತ್ತು ಕಾರ್ಮಿಕ ವಿರೋಧಿ ಕಾಯ್ದೆಗಳ ಮಸೂದೆಯನ್ನು ಸುಟ್ಟಂತ.
ಯಾವಾಗ ರಿಟೈರ್ಡ್ ಆಗಬೇಕು ಅಂತೇಳಿ ಅದರಲ್ಲೊಳಗಡೆ ಬರ್ದಿರ್ತದೆ. ಶಾಶ್ವತವಾದಂಥ ಕೆಲಸಗಳಿಗೆ ಶಾಶ್ವತವಾದಂಥ ಕಾರ್ಮಿಕರನ್ನ ನೇಮಕ ಮಾಡುವ ಬದಲಿಗೆ ಒಂದು ಶಾಶ್ವತವಲ್ಲದ ಕಾರ್ಮಿಕರನ್ನ ನೇಮಕ ಮಾಡುವಂಥ ಒಂದು ತಂತ್ರವನ್ನ ಇದ್ರ ಒಳಗಡೆ ಅಳವಡಿಸಿದ್ದಾರೆ ಅನ್ನೋದನ್ನ ನಾವು ನೋಡಬೇಕು. ಹಾಗೆಯೇ ಇವತ್ತು ಹೆಣ್ಣುಮಕ್ಕಳು 12ಕ್ಕೆ 5 ರಾತ್ರಿ ನೈಟ್ ಶಿಫ್ಟ್ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ವರ್ಕಿಂಗ್ ಅವರ್ಸ್ ಅನ್ನ 12 ಗಂಟೆಗೆ ಹೆಚ್ಚಳ ಮಾಡ್ತಾ ಇದ್ದಾರೆ. ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಕಾರ್ಮಿಕ ಕೆಲಸಕ್ಕೆ ಅರ್ಜಿ ಹಾಕಿದಾಗ ಅವರ ಕಂಡೀಷನ್ಸ್ ಹಾಕ್ತಾರೆ. ನೈಟ್ ಶಿಫ್ಟ್ ಕೆಲಸ ಮಾಡ್ತೀನಿ ಅಂದ್ರೆ, 12 ಅವರ್ಸ್ ಕೆಲಸ ಮಾಡ್ತೀನಿ ಅಂದ್ರೆ ಮಾತ್ರ ಕೆಲಸ ಕೊಡ್ತಾರೆ, ಇಲ್ಲ ಅಂದ್ರೆ ಕೆಲಸ ಇಲ್ಲ ಅನ್ನುವಂಥ ಸಂದರ್ಭ ಇದ್ರ ಒಳಗಡೆ ಬರ್ತದೆ. ಹಾಗಾಗಿ ಏನು
ಹೇಳಬೇಕು, ಖಂಡಿತ ಈ ಸಂದರ್ಭದಲ್ಲಿ ಹೇಳಲೇಬೇಕು ಅನ್ಸಿರೋ ವಿಚಾರಗಳನ್ನು ಹೇಳ್ತೀನಿ. ನನ್ನ ಎಲ್ಲ ಮಾತುಗಳು ಮುಖ್ಯಮಂತ್ರಿಗಳಿಗೆ, ಈ ಸಭೆಗಲ್ಲ. ಸಂಜೆ ಅವರೇನು ಭೇಟಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಆದರೆ ಬಹಳ ಟೈಟ್ ಶೆಡ್ಯೂಲ್ ಇದೆ, ಒಂದು ಕೆಲವೇ ನಿಮಿಷಗಳಷ್ಟೇ ಮಾತಾಡೋಕ್ಕಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೇನೇ ಮನಸ್ಸಲ್ಲಿ ಇಟ್ಕೊಂಡು ಕೂಡ ಪೂರ್ತಿಯಾಗಿ ಮಾತಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿ ಅವ್ರ ಹತ್ರ ಏನು ಮಾತಾಡಬೇಕು ಅಂತ ಅನ್ಕೊಂಡಿದೀವೋ ಅದನ್ನು ನಿಮ್ಮ ಜೊತೆ ಕೆಲವು ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಮುಖ್ಯಮಂತ್ರಿಗಳೇ, ನಿಮ್ಮ ಬಗ್ಗೆ ನಮ್ಮ ಅಭಿಪ್ರಾಯ ಏನಿದೆ ಅನ್ನೋದು ನಿಮಗೆ ಚೆನ್ನಾಗೇನೆ ಗೊತ್ತಿದೆ. ಇವತ್ತು ರಾಜಕಾರಣ ಹೊಲಸೆದ್ದೋಗಿರುವಂಥ ಸಂದರ್ಭದಲ್ಲಿ ಸಮಾಜವಾದಿ ಮತ್ತು ಹೋರಾಟದ ಹಿನ್ನೆಲೆಯಿಂದ ಬಂದಿರುವಂಥ ನೀವು ಅನೇಕ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಬಲ್ರಿ ಅನ್ನುವಂಥ ವಿಶ್ವಾಸನೂ ಕೂಡ ನಮಗಿದೆ.
ಅದೇ ಸಂದರ್ಭದಲ್ಲಿ ಇನ್ನೊಂದು ಕ್ಲಾರಿಟಿನೂ ನಮಗಿದೆ. ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂಥ ಬಿಜೆಪಿ ಸರ್ಕಾರ ಏನಿದೆ ಅದು ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಜೊತೆ ಸಂಪೂರ್ಣವಾಗಿ ಶಾಮೀಲಾಗಿದೆ. ಅದರ ಅರ್ಥ ಕಾಂಗ್ರೆಸ್ ಆಗಿಲ್ಲ ಅಂತಲ್ಲ, ಬಿಜೆಪಿ ಸಾರಾ ಸಗಟು ಮಾರಾಟ ಆಗಿದೆ, ಅವ್ರ ಜೊತೆ ಡೀಲ್ ಮಾಡ್ಕೊಂಡಿದೆ. ಸಂಪೂರ್ಣವಾಗಿ ರೈತರ ಬದುಕನ್ನು, ಕಾರ್ಮಿಕರ ಬದುಕನ್ನು ಸರ್ವನಾಶ ಮಾಡುವಂತ ಕಾಯ್ದೆಗಳನ್ನು ಅದು ಮಾಡಕ್ ಹೊರಟಿದೆ. ಹಂಗಾಗಿ ಸಂಯುಕ್ತ ಕಿಸಾನ್ ಮೋರ್ಚಾ ಬಿಜೆಪಿ ಪಕ್ಷವನ್ನು ಶಿಕ್ಷಿಸಬೇಕು ಅಂತೇಳಿ ಪ್ರತಿ ಚುನಾವಣೆಯನ್ನು ನಿಲುವಾಗೆ ತಗೊಳ್ತು. ಅದ್ರ ಭಾಗವಾಗಿ ಕರ್ನಾಟಕದಲ್ಲೂ ಸಂಯುಕ್ತ ಹೋರಾಟದ ಕರ್ನಾಟಕದಿಂದನೂ ಕೂಡ ಇಲ್ಲಿ ಮನೆಹಾಳು ಯೋಜನೆಗಳ ತಂದಂತಹ ಬಿಜೆಪಿ ಸರ್ಕಾರವನ್ನ ಸೋಲಿಸಿ ಮನೆ ಕಳಿಸೋದ್ರೊಳಗೆ ನಾವೆಲ್ಲರೂ ಸೇರಿ ದುಡಿದಿದ್ದೀವಿ. ಅದು ನಮ್ಮ ತಾತ್ವಿಕ ನಿಲುವಾಗಿ ಜನವಿರೋಧಿಯಾಗಿ ನಿಂತಿರುವಂತಹ ಪಕ್ಷಕ್ಕೆ ಪಾಠ ಕಲಿಸಬೇಕು, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಅದನ್ನು ಮಾಡಿದ್ವಿ. ಅದರ ಪರಿಣಾಮವಾಗಿ ನೀವು ಬಂದಿದ್ದೀರಿ. ಆದರೆ ನಾನು ನಿಮಗೆ ಇವತ್ತು ನಾವೆಲ್ಲಿ ನಿಮಗೆ ಕೇಳಕ್ ಪ್ರಶ್ನೆ ಇಷ್ಟೇನೆ, ನೀವು ಬಂದ ನಂತರದಲ್ಲಿ ಮೊದಲು ಏನು ಮಾತು ಕೊಟ್ಟರು ಆ ಮಾತನ್ನು ನೀವಾಗ್ಲಿ ನಿಮ್ಮ ಸರ್ಕಾರ ಆಗ್ಲಿ ಉಳಿಸ್ಕೊಂಡಿದೆಯಾ? ಎಲ್ಲ ಕಾಯ್ದೆಗಳು, ಬಿಜೆಪಿ ತಂದಂತ ಎಲ್ಲ ಕಾಯ್ದೆಗಳನ್ನು ನೀವು ಅಧಿಕಾರದಲ್ಲಿದ್ದಾಗ ವಿರೋಧ ಮಾಡಿದ್ರಿ. ವಿಶೇಷವಾಗಿ ಭೂ ತಿದ್ದುಪಡಿ ಕಾಯ್ದೆಗೆ ಬದಲಾವಣೆಗಳು ನೀವು ತಂದಾಗ ನೀವು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದವರಾಗಿ ಕೂಗಾಡಿ ಬಹಿಷ್ಕಾರ ಮಾಡಿ ಅಲ್ಲಿಂದ ನೀವು ಪಾದಯಾತ್ರೆ ಮಾಡ್ಕೊಂಡು ಬಂದ್ವಿ. ಅವಾಗಲೇ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಮೌರ್ಯ ಸರ್ಕಲ್ ಇಂದ ಪ್ರತಿಭಟನೆ ಹೊರಕೊಂಡು ಮೆರವಣಿಗೆ ಬಂತು. ಇದೇ ಸರ್ಕಲ್ ಎಲ್ಲರೂ ಒಟ್ಟಿಗೆ ಕೂತಿದ್ವಿ. ನಮ್ಮ ಮೆರವಣಿಗೆ ಆ ಕಡೆಯಿಂದ ಬಂತು, ನಿಮ್ಮ ಮೆರವಣಿಗೆ ಈ ಕಡೆಯಿಂದ ಬಂತು, ಎಲ್ಲರೂ ಇಲ್ಲೇ ಇದೇ ಸರ್ಕಲ್ ಒಟ್ಟಿಗೆ ಕೂತಿದ್ವಿ.
ಉಳ್ಳವನೇ ಭೂ ಒಡೆಯ ಅಂತಕ್ಕಂಥ ಕಾನೂನು ಮಾಡಿದ್ದಾರೆ ಇವರು. ರೈತರ ಹತ್ರ ಭೂಮಿ ಉಳಿಯಲ್ಲ, ಇಲ್ಲ ಕಾನೂನು ತಿದ್ದುಪಡಿ ಮಾಡದೆ ಹೋದ್ರೆ ಭೂ ಸುಧಾರಣಾ ಕಾಯ್ದೆ ನಾನು ವಿವರ ಮಾಡಿ ಹೇಳಲಿಕ್ಕೆ ಹೋಗಲ್ಲ. ರೈತ ಬಿಟ್ಟು ರೈತರ ಅಲ್ಲದವ್ರ ಭೂಮಿ ಕೊಳ್ಳಂಗಿಲ್ಲ ಅಂತಕ್ಕಂಥ A, B, A, T ಎಲ್ಲಾ ಸೆಕ್ಷನ್ ಕೂಡ ರದ್ದು ಮಾಡಿದ್ರು. ಅದರ ಅರ್ಥ ಏನಪ್ಪಾ ಅಂದ್ರೆ ಕಳ್ಳ ಖದೀಮರು, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಭೂಮಿಯನ್ನ ಇವತ್ತು ಸಂಪೂರ್ಣ ಖರೀದಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಸಿದ್ದರಾಮಯ್ಯ ಅವರು ಒತ್ತಾಯ ಮಾಡಿದಾಗ ನಾವು ತೆಗೆದೇ ತೆಗಿತೀವಿ, ಕಾರಣ ಮಾಡಬಾರ್ದು, ಆ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು ಅಂತಕ್ಕಂಥದ್ದು. 2013 ಭೂ ಸ್ವಾಧೀನ ಕಾಯ್ದೆ ಅಷ್ಟೋ ಇಷ್ಟೋ ಭೂ ಸ್ವಾಧೀನ ಕಾಯ್ದೆಗಳು ಕೂಡ ರದ್ದಾಗಬೇಕು ಅಂತಕ್ಕಂಥದ್ದು ಈ ಸಮಾವೇಶದ ಒತ್ತಾಯ. ಇವತ್ತು ದೇವರಲ್ಲಿ ನಾವು ಯಶಸ್ಸು ಗಳಿಸಿದ್ದೀವಿ, ದೇವಿ ಮನೆ ಮಾದರಿ ಹೋರಾಟ ಮಾಡಿ ಯಶಸ್ಸು ಗಳಿಸಿದ್ದೀವಿ. ಇವತ್ತು ಆನೆಕಲ್ಲು ಮತ್ತು ಬಿಡಿ ಅದನ್ನು ಯಶಸ್ಸು ಗಳಿಸಲಾಗಿದೆ. ಅದು ಹೇಳಿದರೆ ನಮ್ಮೆಲ್ಲರ ಸಂಪೂರ್ಣ ಹೇಳ್ತಾ ಇದ್ದೇನೆ. ಇವತ್ತು ಬಗರ್ಹುಕುಂ ಬಹಳಷ್ಟು ಜನ ದಲಿತರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ ಈ ದಿನ ಬಹಳ ವಿಶೇಷವಾದಂಥ ದಿನ. ಇವತ್ತು ಸಂವಿಧಾನದ ದಿನನೂ ಕೂಡ ಹೌದು, ಒಪ್ಕೊಂಡಂಥ ದಿನನೂ ಕೂಡ ಹೌದು. ದೆಹಲಿ ಚಳವಳಿ ಏನು 13 ತಿಂಗಳು ಸತತವಾಗಿ ದೆಹಲಿ ಹೊರವಲಯದಲ್ಲಿ ಚಳವಳಿ ಸತತವಾಗಿ ಚಳವಳಿ ನಡೆದು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯನ್ನ ಮಣಿಸಿದಂಥ ದಿನನೂ ಕೂಡ ಹೌದು. ಆದ್ರಿಂದ ಇವತ್ತು ಅಲ್ಲಿಂದ ಪ್ರಾರಂಭ ಆಗಿದೆ ಸಂಯುಕ್ತ ಕಿಸಾನ್ ಮೋರ್ಚಾ. ಎಲ್ಲ ರೈತ ಸಂಘಟನೆಗಳ ಒಕ್ಕೂಟ. ಇವತ್ತು ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರ ತರ್ತಕ್ಕಂಥ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ನೀತಿಗಳನ್ನ
ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆವ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆವ ಭೂಮಿಗಾಗಿ ಕ್ರಾಂತಿಯಾಗಲಿ. ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆಯುವ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆಯುವ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆಯುವ ಭೂಮಿಗಾಗಿ ಕ್ರಾಂತಿಯಾಗಲಿ, ಕ್ರಾಂತಿಯಾಗಲಿ, ನೆಲದ ಕ್ರಾಂತಿಯಾಗಲಿ, ಅನ್ನ ಬೆಳೆದ ಭೂಮಿಗಾಗಿ ಕ್ರಾಂತಿಯಾಗಲಿ.
ರೈತ ವಿರೋಧಿ ಕಾಯ್ದೆಗಳು ರದ್ದಾಗಲಿ, ರೈತ ವಿರೋಧಿ ಕಾಯ್ದೆಗಳು ರದ್ದಾಗಲಿ,
ರದ್ದಾಗಲಿ, ರದ್ದಾಗಲಿ,
ಕಾರ್ಮಿಕ ವಿರೋಧಿ ಕಾನೂನುಗಳು ರದ್ದಾಗಲಿ.
ರದ್ದಾಗಲಿ, ರದ್ದಾಗಲಿ.